ಹಲೋ ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಮನೆಯಲ್ಲೇ ಈ ಹಾಲು ಪ್ಯಾಕೆಟಿಂದ ಯಾವ ಥರ ಬೆಣ್ಣೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೀವು ಶುದ್ಧವಾದ ಮನೆಯಲ್ಲೇ ತುಪ್ಪ ಕಾಯಿಸಬೇಕು ಅಂದರೆ ನೀವು ಈ ಆರೆಂಜ್ ಕಲರ್ ಹಾಲು ಪ್ಯಾಕೆಟ್ ತೊಗೊಳ್ಳಿ. ಆರೆಂಜ್ ಕಲರ್ ಹಾಲು ಹಾಲು ಪ್ಯಾಕೆಟ್ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಅದನ್ನು ಕಾಯಕ್ಕಿಡಿ. ಸಣ್ಣ ಉರಿಯಲ್ಲೇ ಕಾಯಿಸಿ ಅದನ್ನು ಕಾಯಿಸ್ಬಿಟ್ಟು ಅದು ಈ ಥರ ಕೆನೆ ಬರುತ್ತೆ ನೋಡಿ. ಈ ಥರ ಕೆನೆನ ಪ್ಲಾಸ್ಟಿಕ್ ಡಬ್ಬದಲ್ಲಿ ನೀವು ತೆಗೆದಿಡಿ. ಅದು ಒಂದು ವಾರಕ್ಕೆ ನೀವು ಅದಕ್ಕೆ ಮತ್ತೆ ಅದಕ್ಕೆ ಕೆನೆನ ಒಂದು ಪಾತ್ರೆಗೆ ಹಾಕಿ ಕಾಯಿಸಿ ಅದಕ್ಕೊಂದು ಸ್ವಲ್ಪ ಮೊಸರು ಹಾಕಿ ಅದನ್ನು ಹೆಪ್ಪು ಥರ ಮೊಸರು ಥರ ಮಾಡಿಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಮಜ್ಜಿಗೆ ಯಾವ ಥರ ಕಡಿತೀರಾ ಅದೇ ಥರ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಒಂದೊಂದು ರೌಂಡ್ ಆದಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಆಮೇಲೆ ಒಂದು ಸತಿ ಫ್ರಿಜ್ಜಿಗಿಟ್ಟು ಮತ್ತೆ ತೆಗೆದು ಮತ್ತೆ ಒಂದು ರೌಂಡ್ ಹಾಕಿ ಈ ಹಾಕಿದರೆ ಈ ಥರ ಬರುತ್ತೆ ನೋಡಿ. ಸ್ವಲ್ಪ ಬಿಟ್ಟು ಬಿಟ್ಟು ಈ ಥರ ಮಾಡಿದರೆ ಈ ಥರ ಬೆಣ್ಣೆ ಬರುತ್ತೆ. ಇದರಲ್ಲಿ ಮಜ್ಜಿಗೆ ಸ್ವಲ್ಪನೇ ಇರೋದು, ಇದು ಪೂರ್ತಿ ನೀವೇನು ನೋಡ್ತಾ ಇದ್ದೀರಲ್ಲ ಪೂರ್ತಿ ಇರೋದು ಬೆಣ್ಣೆನೇ. ಅದು ಯಾವ ಥರ ಅಂತ ನೋಡಿ. ನೀವು ಆರೆಂಜ್ ಕಲರ್ ಹಾಲು ಪ್ಯಾಕೆಟೇ ತೊಗೊಂಡ್ರೆ ಇದೇ ಥರ ಬೆಣ್ಣೆ ಬರುತ್ತೆ ನೋಡಿ. ಇದು ಒಂದು ಕೆ ಜಿಗೆ ಸ್ವಲ್ಪ ಕಡಿಮೆ ಇರ್ಬೋದು, ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ನಾನು ಮಾಡಿರೋದು ಇಷ್ಟೊಂದು ಬೆಣ್ಣೆ. ನಾನು ಹದಿನೈದು ದಿವಸಕ್ಕೆ ಕೂಡಿಟ್ಟಿರೋ ಕೆನೆ ಇದು. ಫ್ರಿಜ್ಜಿಗೆ ಇಡಬೇಕು ಕೆನೆ, ಆಚೆ ಇಡಬೇಡಿ. ಒಂದು ಡಬ್ಬದಲ್ಲಿ ನೀವು ತೆಗೆದಿಟ್ಟಿರೋದು ಅದು ಫ್ರಿಜ್ಜಿಗೆ ಇಡಬೇಕು ಹದಿನೈದು ದಿವಸದವರೆಗೂ. ಆಮೇಲೆ ಹದಿನೈದು ದಿವಸ ಆದಮೇಲೆ ನೀವು ಒಂದು ಪಾತ್ರೆಗೆ ಹಾಕಿ ಕಾಸಿ ಅದನ್ನು ಹೆಪ್ಪು ಮಾಡಿಕೊಂಡು ಆಮೇಲೆ ಅದೊಂದು ಸ್ವಲ್ಪ ಹುಳಿ ಬರುತ್ತಲ್ಲ ಆವಾಗ ಈ ಥರ ಮಿಕ್ಸಿಗೆ ಮಾಡ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ನಿಮ್ಗೆ ಬೆಣ್ಣೆ ಬರುತ್ತೆ ನೋಡಿ. ನೋಡಿ ಮಜ್ಜಿಗೆ ಅದರಲ್ಲಿ ಎಷ್ಟು ಬಂದೈತೆ ನೋಡಿ, ಇಷ್ಟೇ ಇರೋದು ಮಜ್ಜಿಗೆ, ಮಿಕ್ಕಿದ್ದೆಲ್ಲ ತುಪ್ಪನೇ ಇರೋದು. ನೀವು ಏನಾದರೂ ನಾಟಿ ಔಷಧಿ ಅದು ತೊಗೋಬೇಕು, ಇಲ್ಲ ಆಯುರ್ವೇದಿಕ್ ಔಷಧಿ ತೊಗೋಬೇಕು ಅಂದರೆ ಒಂದೊಂದು ಔಷಧಿಗಳೆಲ್ಲ ತುಪ್ಪದಲ್ಲೇ, ಶುದ್ಧ ತುಪ್ಪದಲ್ಲೇ ನೀವು ತೊಗೋಬೇಕು ಅಂತ ಹೇಳ್ತಾರೆ. ಅದಕ್ಕೆಲ್ಲ ಇದು ಯೂಸ್ ಆಗುತ್ತೆ ತುಪ್ಪ. ಮನೆಯಲ್ಲೇ ಮಾಡ್ಕೊಳ್ಳಿ. ಈ ಥರ ಹಾಲು ಪ್ಯಾಕೆಟೇ ತೊಗೊಳ್ಳಿ, ಆರೆಂಜ್ ಕಲರು. ನಿಮಗೆ ತುಂಬ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಶುದ್ಧ ಆಕಳದ್ದು ತುಪ್ಪ ಯಾವ ಥರ ನಿಮ್ಗೆ ಸಿಗುತ್ತೆ ಅದೇ ಥರನೇ ಇದು ನಿಮಗೆ ಸಿಗುತ್ತೆ. ತುಂಬ ಚೆನ್ನಾಗಿ ಇರುತ್ತೆ. ಇದೇ ಥರ ಮಾಡ್ಕೊಳ್ಳಿ ನೀವು. ನೋಡಿ ಇಷ್ಟೊಂದು ಬೆಣ್ಣೆ ಬಂತು ನೋಡಿ. ನಾನು ಸ್ವಲ್ಪ ಬೆಣ್ಣೆ ಎತ್ತಿಟ್ಟು ಇನ್ನು ಮಿಕ್ಕಿರೋದೆಲ್ಲನೂ ನಾನು ತುಪ್ಪ ಮಾಡ್ತಾಯಿದ್ದೀನಿ. ಅದನ್ನೊಂದು ಪಾತ್ರೆಗೆ ಹಾಕ್ಕೊಂಡು ತುಪ್ಪ ಕಾಯಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಬೆಣ್ಣೆ ಎತ್ತಿಕ್ಕೇನೆ ನಾನು ಫ್ರಿಜ್ಜಿಗೆ, ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ. ಇದನ್ನಿವಾಗ ನಾನು ತುಪ್ಪ ಕಾಯಿಸ್ತೀನಿ ನೋಡಿ. ನೀವು ಇದೇ ಥರ ಮಾಡ್ಕೊಳ್ಳಿ, ನಿಮಗೆ ಯೂಸ್ ಆಗುತ್ತೆ. ಶುದ್ಧವಾದ ಯಾವುದು ಕಲಬೆರಿಕೆ ಇಲ್ಲದೇ ನಿಮಗೆ ಬೆಣ್ಣೆ ಮತ್ತು ತುಪ್ಪ ಎರಡೂ ಸಿಗುತ್ತೆ ಈ ಥರ ಹಾಲು ಪ್ಯಾಕೆಟಿಂದ. ನೋಡಿ ಎಷ್ಟು ಹಳದಿ ಕಲರ್ ಕಾಣಿಸುತ್ತೆ ಬೆಣ್ಣೆ ಅಂತ. ಆಕಳದ್ದು ಯಾವ ಥರ ನಾಟಿ ಹಸುದು ಯಾವ ಥರ ಬೆಣ್ಣೆ ಬರುತ್ತೋ ಅದೇ ಥರ ಇದು ಬೆಣ್ಣೆ ನಮಗೆ ಸಿಗುತ್ತೆ.